ಪುನೀತ್ ಅವರ ಟೈಮ್ ಟ್ರಾವೆಲ್ ಮಾಡಿದ್ರೆ ಹೇಗಿರುತ್ತೆ, ಹಾಗೆ ಬಂದ ಅಪ್ಪು ಏನ್ ಹೇಳ್ಬೋದು, ಹೀಗೊಂದು ಕಾನ್ಸೆಪ್ಟ್ನ ಪ್ರೊಮೋ ಹೆಚ್ಚು ಗಮನ ಸೆಳೆದಿತ್ತು. ಜೀ ಟಿವಿಯ ಈ ಒಂದು ಕಾರ್ಯಕ್ರಮದ ಹೊಸ ಐಡಿಯಾ ನೋಡಿ ಅನೇಕರು ಶಾಕ್ ಕೂಡ ಆಗಿದ್ರು. ಅಷ್ಟೇ ಯಾಕೆ, ಅಲ್ಲಿದ್ದ ನಿರ್ಣಾಯಕರು ಸ್ಟನ್ ಆಗಿದ್ರು. ಅಷ್ಟೇ ಸಹಜವಾಗಿಯೇ ನಡೆದು ಬಂದ ಅಪ್ಪು ಅನ್ನೋ ಮಟ್ಟಿಗೆ ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಹೋಲಿಕೆ ಇತ್ತು. ಧ್ವನಿ ವಿಚಾರದಲ್ಲೂ ಏನೂ ಬದಲಾವಣೆ ಇರಲಿಲ್ಲ, ಎಲ್ಲವೂ ಪಕ್ಕಾ ಆಗಿಯೇ ಇತ್ತು. ಇದನ್ನು ನೋಡಿದವರು ಇಡೀ ಶೋ ನೋಡಿ ಎಮೋಷನ್ ಆದ್ರು. ಹಾಸ್ಯ ಕಲಾವಿದ ಜಕ್ಕಪ್ಪ ಈ ಒಂದು ಅಪ್ಪು ಟೈಮ್ ಟ್ರಾವೆಲ್ ಕಾನ್ಸೆಪ್ಟ್ನಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸಿದ್ರು. ಆದ್ರೆ ಈ ಅಪ್ಪು ಪಾತ್ರಧಾರಿ ಕಲಾವಿದ ಯಾರು ಅನ್ನೋ ಪ್ರಶ್ನೆ ಕೂಡ ಇದೆ. ಅದರ ವಿವರ ಕೂಡ ಈ ವಿಡಿಯೋದಲ್ಲಿದೆ ನೋಡಿ. ರಾಜ್‌ಕುಮಾರ್ ಅವರನ್ನ ಅನುಕರಣೆ ಮಾಡೋರು ತುಂಬಾ ಜನ ಇದ್ದಾರೆ. ಆದ್ರೆ ಎಲ್ಲರೂ ತೇಟ್ ರಾಜ್‌ಕುಮಾರ್ ರೀತಿ ಇರುವುದಿಲ್ಲ. ಆದ್ರೆ ಹಾವೇರಿ ಅಶೋಕ್ ಬಸ್ತಿ ಅನ್ನುವ ಕಲಾವಿದ ತೇಟ್ ರಾಜ್‌ಕುಮಾರ್ ರೀತಿಯೇ ಕಾಣಿಸ್ತಾರೆ. ಸ್ವತಃ ರಾಜ್‌ಕುಮಾರ್ ಕೂಡ ಇವರನ್ನ ನೋಡಿ ಆಶ್ಚರ್ಯಪಟ್ಟಿದ್ರು. ಮನೆಗೆ ಬಂದ ಅಶೋಕ್ ಬಸ್ತಿ ಅವರನ್ನ ನೋಡಿದ ರಾಜ್‌ಕುಮಾರ್, ಏ ಪಾರ್ವತಿ ನೋಡು, ಮನೆಗೆ ರಾಜಕುಮಾರ ಬಂದಿದ್ದಾರೆ ಅಂತಲೂ ಹೇಳಿದ್ರು. ಅಷ್ಟೊಂದು ಹೋಲಿಕೆ ಇರೋ ಅಶೋಕ್ ಬಸ್ತಿ ಈಗಲೂ ಎಲ್ಲರ ಪಾಲಿನ ರಾಜಕುಮಾರನಾಗಿಯೇ ಇದ್ದಾರೆ. ರಾಜಕುಮಾರ ಅವರ ಹಾದಿಯಲ್ಲಿ ನಡೆದುಕೊಂಡು ಬರ್ತಾ ಇದ್ದಾರೆ. ಇವರ ಸಂಪತ್ತಿಗೆ ಸವಾಲ್ ಪಾತ್ರ ಈಗ ಹೆಸರುವಾಸಿಯಾಗಿದೆ. ಹೌದು, ಜೀ ಟಿವಿಯ ಟೈಮ್ ಟ್ರಾವೆಲ್ ಕಾನ್ಸೆಪ್ಟ್ನಲ್ಲಿ ಬಂದ ಈ ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಬೇರೆ ಯಾರೂ ಅಲ್ಲ, ಇದೇ ಜೂನಿಯರ್ ರಾಜ್‌ಕುಮಾರ್ ಅಶೋಕ್ ಬಸ್ತಿ ಅವರ ಮಗನೇ ಆಗಿದ್ದಾರೆ. ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಅಂತಲೇ ಗುರುತಿಸಿಕೊಳ್ತಾ ಇದ್ದಾರೆ. ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಅವರ ಈ ಒಂದು ಅಭಿನಯವನ್ನ ನೋಡಿ ನಟ ಮಾಸ್ಟರ್ ಆನಂದ್ ಕೂಡ ಸ್ಟನ್ ಆಗಿದ್ರು. ಪುನೀತ್ ರಾಜ್‌ಕುಮಾರ್ ವೇದಿಕೆ ಮೇಲೆ ಬಂದ್ರು ಅಂತಲೂ ತಿಳಿದುಕೊಂಡಿದ್ರು. ಅಪ್ಪು ನಡೆನುಡಿ ಸೇರಿದಂತೆ ಧ್ವನಿ ಕೂಡ ಪುನೀತ್ ರಾಜ್‌ಕುಮಾರ್ ರೀತಿನೇ ಇತ್ತು. ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಯಾರು ಅನ್ನೋದು ಗೊತ್ತಿರಲಿಲ್ಲ. ಕಾರಣ ಇವರ ರೀತಿ ಅನೇಕರು ಜೂನಿಯರ್ಗಳಿದ್ದಾರೆ. ಆದ್ರೆ ಯಾವಾಗ ಜೂನಿಯರ್ ಪುನೀತ್ ರಾಜ್‌ಕುಮಾರ್ ತಾವು ಯಾರು ಅನ್ನೋದನ್ನ ತಿಳಿಸ್ಮೇಲೆ ಎಲ್ಲರಿಗೂ ಗೊತ್ತು ಇದೆ. ನಿಜ, ಜೂನಿಯರ್ ಪುನೀತ್ ರಾಜ್‌ಕುಮಾರ್ ನಾನು ಅಶೋಕ್ ಬಸ್ತಿ ಅವರ ಮಗ ಅಂತ ಹೇಳಿದ್ರು. ಕನ್ನಡಕ್ಕೆ ಒಬ್ಬರೇ ಪುನೀತ್ ರಾಜ್‌ಕುಮಾರ್ ಇದ್ದಾರೆ. ಇವರಿಂದಲೇ ನಾವು ಎರಡು ಹೊತ್ತು ಊಟ ಮಾಡ್ತಾ ಇದ್ದೇವೆ. ಇವರಿಲ್ಲದೆ ನಾನು ಏನೂ ಅಲ್ಲ ಅಂತಲೇ ಅಶೋಕ್ ಬಸ್ತಿ ಅವರ ಪುತ್ರ ಜೂನಿಯರ್ ಪುನೀತ್ ರಾಜ್‌ಕುಮಾರ್ ಹೇಳಿಕೊಂಡಿದ್ದಾರೆ. ಒಟ್ಟಾರೆ ಪುನೀತ್ ರಾಜ್‌ಕುಮಾರ್ ಎಲ್ಲರಲ್ಲೂ ಒಂದೊಂದು ರೀತಿ ಜೀವಂತವಾಗಿದ್ದಾರೆ. ಎಲ್ಲರ ಮನದಲ್ಲೂ ಅಜರಾಮರವಾಗಿಯೇ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending News Live channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.